Audio Jungle.
TEJ PRABHU NEWSಗೆ ಸ್ವಾಗತ. ಸದೃಢ ಆರೋಗ್ಯಕ್ಕೆ ಕ್ರೀಡೆ ಅಗತ್ಯ, ಡಿಎಚ್ಒ ಗಡಾದ್. ಆರೋಗ್ಯ ಇಲಾಖೆ ನೌಕರರಿಗೆ ಬ್ಯಾಡ್ಮಿಂಟನ್ ಪಂದ್ಯಾವಳಿ ಆಯೋಜನೆ. ಸರ್ಕಾರಿ ನೌಕರರು ಕೆಲಸದ ಒತ್ತಡ ನಡುವೆಯೂ ವಿವಿಧ ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಮೂಲಕ ಸದೃಢ ಆರೋಗ್ಯ ಕಾಪಾಡಿಕೊಂಡು ನೆಮ್ಮದಿ ಜೀವನ ನಡೆಸಬೇಕು ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಎಸ್ ಎಸ್ ಗಡಾದ್ ಕಿವಿಮಾತು ಹೇಳಿದರು. ಹುಕ್ಕೇರಿ ತಾಲೂಕಿನ ಸಂಕೇಶ್ವರದಲ್ಲಿ ನಿಖಿಲ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಚಿಕ್ಕೋಡಿ ಅಪರ್ ಜಿಲ್ಲಾ ಆರೋಗ್ಯ ಇಲಾಖೆ ನೌಕರರಿಗೆ ಆಯೋಜಿಸಿದ್ದ ಪುರುಷ ಮತ್ತು ಮಹಿಳಾ ಬ್ಯಾಡ್ಮಿಂಟನ್ ಪಂದ್ಯಾವಳಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಅವರು ಸರ್ಕಾರಿ ನೌಕರರು ದಿನನಿತ್ಯ ಕಚೇರಿ ಕೆಲಸಗಳಿಂದ ಒತ್ತಡಕ್ಕೆ ಒಳಗಾಗುವುದು ಸಹಜ. ಅದರಲ್ಲೂ ಆರೋಗ್ಯ ಇಲಾಖೆ ನೌಕರರಿಗೆ ಬಿಡುವಿಲ್ಲದ ಕೆಲಸವಿರುತ್ತದೆ. ಹಾಗಾಗಿ ಈ ರೀತಿ ಕ್ರೀಡಾಕೂಟಗಳನ್ನು ಆಯೋಜಿಸುವ ಅಗತ್ಯವಿದೆ ಎಂದರು. ಈ ಒಂದು ಕಾರ್ಯಕ್ರಮದಲ್ಲಿ ಅಪರ ಜಿಲ್ಲಾ ಆರೋಗ್ಯ ಇಲಾಖೆ ಕಚೇರಿ ಅಧೀಕ್ಷಕ ನವೀನ್ ಗಂಗರೆಡ್ಡಿ ಮಾತನಾಡಿ, ಕ್ರೀಡೆಗಳಲ್ಲಿ ಸ್ಪರ್ಧಾ ಮನೋಭಾವದಿಂದ ಭಾಗವಹಿಸಬೇಕು. ಕ್ರೀಡೆಗಳಲ್ಲಿ ಸೋಲು ಗೆಲುವುಗಳನ್ನು ಸಮಾನವಾಗಿ ಸ್ವೀಕರಿಸಬೇಕು. ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಕ್ರೀಡೆ ಅಗತ್ಯ ಎಂದರು. ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷ ಬಾಬಾ ಸಾಹೇಬ್ ಕುಂಬಾರ್ ಮಾತನಾಡಿದರು. ನಿಖಿಲ್ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷ ನಿಖಿಲ್ ಗಂಗರೆಡ್ಡಿ ಅಧ್ಯಕ್ಷತೆ ವಹಿಸಿದ್ದರು. ಉಪಸ್ಥಿತಿ ದಯಾನಂದ್ ತೇಗೂರ್, ಉತ್ತಮ್ ಸಿಂಗ್ ರಜಪೂತ್, ಡಾಕ್ಟರ್ ನಾಗರಬೆಟ್ಟ, ಡಾಕ್ಟರ್ ಶಾಂತಾರಾಮ ಬಾಗೇವಾಡಿ, ರವಿ ಹಾಲ್ಗಡ್ಗಿ ನಡುಮನಿ, ಪ್ರಶಾಂತ್ ಬಾಡ್ಕರ್, ಕಿರಣ್ ಕಾಂಬ್ಳೆ, ಮಧುಕರ್ ಕರ್ನಿಂಗ್, ಲೋಹಿತ್ ಶಿರೋಳ್, ಲಕ್ಷ್ಮಣ್ ವಾಳದ್, ಅಸ್ಲಂ ಮುಲ್ತಾನಿ ಮತ್ತಿತರರು ಉಪಸ್ಥಿತರಿದ್ದರು. ನಲವತ್ತು ವರ್ಷ ಮೇಲ್ಪಟ್ಟ ಪುರುಷರ ವಿಭಾಗದಲ್ಲಿ ನವೀನ್ ಗಂಗರೆಡ್ಡಿ ಸಂತೋಷ್ ಪ್ರಥಮ ಸ್ಥಾನ, ಡಾಕ್ಟರ್ ಭುವಿ ಮಲಿಕ್ ದ್ವಿತೀಯ ಸ್ಥಾನ ಪಡೆದರೆ, ನಲವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಪುರುಷರ ವಿಭಾಗದಲ್ಲಿ ಡಾಕ್ಟರ್ ಸುಮಿತ್ ಮತ್ತು ತಂಡ ಪ್ರಥಮ, ಹರೀಶ್ ಮತ್ತು ತಂಡ ದ್ವಿತೀಯ ಸ್ಥಾನ ಗಿಟ್ಟಿಸಿಕೊಂಡರು. ಇನ್ನು ಪುರುಷ ಮಹಿಳಾ ಮಿಶ್ರ ಡಬಲ್ಸ್ನಲ್ಲಿ ನವೀನ್ ಗಂಗರೆಡ್ಡಿ ಮತ್ತು ರಾಣಿ ಪ್ರಥಮ, ಡಾಕ್ಟರ್ ಪ್ರಶಾಂತ್ ಹೊತ್ತಗಿಮಠ್ ಮತ್ತು ದೀಪಾ ದ್ವಿತೀಯ ಸ್ಥಾನ ಪಡೆದರೆ, ಮಹಿಳಾ ವಿಭಾಗದಲ್ಲಿ ಡಾಕ್ಟರ್ ರಾಣಿ ಮತ್ತು ತಂಡ ಪ್ರಥಮ, ಡಾಕ್ಟರ್ ದೀಪಾ ಮತ್ತು ತಂಡ ದ್ವಿತೀಯ ಸ್ಥಾನ ಪಡೆದರು. ಬಳಿಕ ವಿಜೇತರಿಗೆ ಬಹುಮಾನ ವಿತರಿಸಿ ಗೌರವಿಸಲಾಯಿತು. ಕ್ರೀಡೆ ಎಲ್ಲರ ಬಾಳಿಗೆ ಅತಿ ಸದೃಢವಾದಂಥ ಆರೋಗ್ಯ ಸೃಷ್ಟಿಸಲು ಉಪಯೋಗವಾಗಿರುತ್ತದೆ. ನಿಖಿಲ್ ಸ್ಪೋರ್ಟ್ಸ್ ಕ್ಲಬ್ ಸಂಕೇಶ್ವರ ಭಾಗದಲ್ಲಿ ತನ್ನ ಕಾರ್ಯ ಮಾಡುತ್ತಾ ಇರುವುದು ಶ್ಲಾಘನೀಯವಾಗಿದೆ. ಯಶಸ್ವಿಯಾಗಿ ಈ ಬ್ಯಾಡ್ಮಿಂಟನ್ ಪಂದ್ಯಾವಳಿಗಳು ಜರುಗಿದವು. TEJ PRABHU NEWS, Sankeshwar.
Sports club Sankeshwar ಇವರ ಒಂದು ಸಹಭಾಗಿತ್ವದಲ್ಲಿ ಇವತ್ತು ಬ್ಯಾಡ್ಮಿಂಟನ್ ಲೀಗ್ ಕಾರ್ಯಕ್ರಮ ನಡೀತಾ ಇದೆ. ಸಾಕಷ್ಟು ಉತ್ಸಾಹಿ ಆಟಗಾರರು ಇಲ್ಲಿ ಬಂದಿದ್ದಾರೆ ಅಂತ ಹೇಳ್ಬೋದು. ಇವತ್ತು ಎರಡು ಕೆಟಗರಿಲಿ ಒಂದು ಪಂದ್ಯಗಳನ್ನ ಆಯೋಜನೆ ಮಾಡ್ತಕ್ಕಂಥದ್ದು, ಬಿಲೋ ಫಾರ್ಟಿ ಹಾಗೆ ಅಬೋವ್ ಫಾರ್ಟಿ. ಎಲ್ಲರೂ ಕೂಡ ಒಳ್ಳೆ ಉತ್ತಮ ರೀತಿಯಲ್ಲಿ ಇವತ್ತು ಏನಂತಂದ್ರೆ ಈ ಒಂದು ಪಂದ್ಯಾವಳಿಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಬಂದಿದ್ದಾರೆ. ಸೊ ಎಲ್ಲರೂ ಕೂಡ ನಾನು ಈ ವೇದಿಕೆ ಪರವಾಗಿ ಸ್ವಾಗತ ಬಯಸ್ತೇನೆ. ಸೊ ಇವತ್ತು ಈ ಹೂಗುಚ್ಛ ನೀಡೋದ್ರ ಮೂಲಕ ಅವ್ರನ್ನ ಸ್ವಾಗತ ಕೋರ್ತೇವೆ. ಮೊದಲನೇದಾಗಿ ಡಾಕ್ಟರ್ ಎಸ್ ಎಸ್ ಗಡೇದವರಿಗೆ.
ಇವತ್ತಿನ ಈ ನಿಖಿಲ್ ಸ್ಪೋರ್ಟ್ಸ್ ಕ್ಲಬ್ಗೆ ಬಂದಂಥ ನಮ್ಮ ಚಿಕ್ಕೋಡಿ ಅಪರ ಜಿಲ್ಲೆಯ ಅಧ್ಯಕ್ಷರಾದಂಥ, ನೌಕರ ಸಂಘದ ಅಧ್ಯಕ್ಷರಾದಂಥ ಕುಂಬಾರ್ ಅವರೇ ಹಾಗೂ ಫಾರ್ಮಸಿ ಆಫೀಸರ್ ಅಧ್ಯಕ್ಷರಾದಂಥ ರಜಪೂತ್ ಅವರೇ ಹಾಗೂ ನಿಖಿಲ್ ಸ್ಪೋರ್ಟ್ಸ್ ಕ್ಲಬ್ಬದ ನಿಖಿಲ್ ಅಧ್ಯಕ್ಷರಾದವರಿಗೆ ಅವರಿಗೂ ಹಾಗೂ ಎಲ್ಲ ನಮ್ಮ ಆರೋಗ್ಯ ಇಲಾಖೆಯ ಸಿಬ್ಬಂದಿಯವರು, ವೈದ್ಯಾಧಿಕಾರಿಗಳು ಹಾಗೂ ಬಂದಂಥ ಎಲ್ಲ ನಮ್ಮ ನಿಖಿಲ್ ಸ್ಪೋರ್ಟ್ಸ್ ಕ್ಲಬ್ಬಿನ ಮೆಂಬರ್ಸ್ಗಳು ಅಷ್ಟು, ಇವತ್ತಿನ ಈ ಒಂದು ನಿಖಿಲ್ ಸ್ಪೋರ್ಟ್ಸ್ ಕ್ಲಬ್ದಾಗ ಎರಡನೇ ಸಲ ನಾವು ಆರ್ಗನೈಸ್ ಮಾಡಕತ್ತಿದ್ದೀವಿ ಪ್ರೋಗ್ರಾಮ್. ವರ್ಷದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ವರ್ಷವೂ ಪಾರ್ಟಿಸಿಪೇಷನ್ ಜಾಸ್ತಿ ಆಗಿದೆ. ಒಂದು ನಮ್ಮ ಎಲ್ಲ ನ- ಸರ್ಕಾರಿ ನೌಕರ ಮೆಂಬರ್ಸಿಗೆ ಒಂದು ಪ್ರೋತ್ಸಾಹ ಆಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡಾಯ್ತು. ಇನ್ನೂ ಹೋದ ವರ್ಷಕ್ಕಿಂತ ಇನ್ನೂ ಹೆಚ್ಚಾಯ್ತು. ಈ ವರ್ಷ ಚೆನ್ನಾಗೇ ಆಯಿತು. ಇನ್ನೂ ಹೆಚ್ಚು ಮಂದಿ ಪಾರ್ಟಿಸಿಪೇಷನ್ ಮಾಡ್ತಾ ಇನ್ನೂ ಈ ನಮ್ಮ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಏನೈತಿ ನಮ್ಮ ಸರ್ಕಾರಿ ನೌಕರರಿಗೆ ಇನ್ನೂ ಹೆಚ್ಚಾಗಲಿ ಅಂತೇಳಿ ನಮ್ಮ ಆರೋಗ್ಯ ಇಲಾಖೆಯೊಳಗೆ ಎಲ್ಲರೂ ಪಾರ್ಟಿಸಿಪೇಷನ್ ತೊಗೊಂಡು ಇನ್ನೂ ಹೆಚ್ಚು ಹೆಚ್ಚು ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಾಗಲಿ. ಹೋದ ವರ್ಷಕ್ಕಿಂತ ಈ ವರ್ಷ ಹೆಚ್ಚಾಗಿದೆ. ಎಲ್ಲರೂ ಎಕ್ಸ್ಪರ್ಟ್ ಆಗಿ ಬಂದಿರಿ ಈ ಸಲ ಆಗ್ಬೇಕಂತ. ಹೋದ ವರ್ಷಕ್ಕಿಂತ ಈ ವರ್ಷನೂ ಕಾಂಪಿಟೇಷನ್ ಜಾಸ್ತಿನೇ ಆಗ್ಬೋದು ಹೊರತು ಕಮ್ಮಿ ಏನಾಗಂಗಿಲ್ಲ. ಆದರೆ ಕ್ವಾಲಿಟಿ ಒಳಗೆ ಎಕ್ಸ್ಪರ್ಟ್ಸ್ ಅದಿರಿಲ್ಲ. ಆದಷ್ಟು ಒಂದು ಒಳ್ಳೆಯ ರೀತಿಯಿಂದ ಇನ್ನೂ ನಾವು ನಿಖಿಲ್ ಸ್ಪೋರ್ಟ್ಸ್ ಕ್ಲಬ್ದೊಳಗೆ ಈ ಆಟ ಆಡ್ತಾ ಎಲ್ಲರೂ ಬೆಳೀಲಿ ಅಂತ ಹೇಳಿ ನಮ್ಮ ಎಲ್ಲ ನೌಕರ ಸಂಘ, ನೌಕರ ಆ, ಸರ್ಕಾರಿ ನೌಕರರಿಗೆ ಆ, ಒಂದು ಪ್ರೋತ್ಸಾಹ ಆಗಲಿ, ಒಂದು ದಿವಸ ದಿವಸ ಒಂದು ಕೆಲಸದೊಳಗೆ ಒತ್ತಡದಿಂದ ಒಂದು ಅವರ ಒತ್ತಡದಿಂದ ಹೊರಗೆ ಬರಲಿ ಅನ್ನುವಂಥ ಒಂದು ಉದ್ದೇಶಕ್ಕೆ ನಾವು ಈ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸನ್ನು ಚಾಲೂ ಮಾಡ್ಕೊತ ಬಂದ್ವಿ. ಮೊದಲೇ ಕ್ರಿಕೆಟ್ ಸ್ಟಾರ್ಟ್ ಮಾಡಿದ್ವಿ. ಕ್ರಿಕೆಟ್ನು ಒಳ್ಳೆ ರೀತಿಯಿಂದ ನಾವು ಪ್ರೋತ್ಸಾಹ ಹಾಕೋತ ಬಂತು. ಹೋದ ವರ್ಷದಿಂದ ಬ್ಯಾಡ್ಮಿಂಟನ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಬ್ಯಾಡ್ಮಿಂಟನ್ ಸ್ಟಾರ್ಟ್ ಮಾಡಿದ್ವಿ. ಅದೇ ರೀತಿ ಒಂದು ಒಳ್ಳೆಯ ಪ್ರೋತ್ಸಾಹ ಎಲ್ಲರಿಗೂ ಸಿಗ್ತಾ ಇದೆ. ಇನ್ನೂ ಹೆಚ್ಚು ಹೆಚ್ಚು ನಾವು ಮುಂದಿನ ವರ್ಷ ಇನ್ನೊಂದು ಆ್ಯಕ್ಟಿವಿಟೀಸ್ ಜಾಸ್ತಿ ಮಾಡ್ಕೊತ ಹೋಗಿ ನಮ್ಮ ಅಪರ ಜಿಲ್ಲೆ ಆ, ಅಪರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಆ, ಕಚೇರಿಯಿಂದ ಈ ಇದನ್ನು ನೆರೆಸು ನೆರವೇರಿಸ್ಕೊತ ಬಂದಿದ್ದೀವಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಿ.